ನಗುತಾ ನಗುತಾ ಬಾಳು ನೀನು ನೂರು ವರ್ಷ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರ ಆಧಾರ್ ಮುರಳಿ ಅವರಿಗೆ ಜನ್ಮದಿನದ ಶುಭಾಶಯಗಳು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಸಂದ್ರ ಮತ್ತು ಕರಡಗೂರು ಸರ್ಕಾರಿ ಶಾಲೆ ಮಕ್ಕಳಿಗೆ ಲೇಖನ ಸಾಮಗ್ರಿ ಮತ್ತು ಊಟದ ಡಬ್ಬಿ ವಿತರಿಸಿದರು ನಂತರ ಕನ್ನಸಂದ್ರ ಅಂಗನವಾಡಿಗೆ ಕುರ್ಚಿಗಳನ್ನು ಕೊಡುಗೆಯಾಗಿ ವಿತರಣೆ ಮಾಡಿದರು ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಗ್ರಾಪಂ ಸದಸ್ಯ ವಿಶ್ವನಾಥ್ ಮತ್ತು ಆಧಾರ್ ಮುರಳಿ ಅಭಿಮಾನಿ ಬಳಗದವರು ಹಾಜರಿದ್ದರು ಇವತ್ತು ಬರಬೇಕಾಗಿತ್ತು ಬಟ್ ಏನೋ ದೇವಸ್ಥಾನಕ್ಕೆ ಹೋಗ್ಬೇಕು ಅದರಿಂದ ನೀವೇ ಕೊಟ್ಬಿಡಿ ಅಣ್ಣ ನಾಳೆಯಿಂದ ಸ್ಕೂಲ್ ರಜೆ ಇದೆಯಂತೆ ನಾನು ಬರೋಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ಮತ್ತೆ ಏನಾರ ಗಿಫ್ಟ್ ಒಂದು ಮಕ್ಕಳು ಕೊಡ್ತೀನಿ ಅಂತ ಹೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ರೆ ಅವರು ದೇವರು ಇನ್ನೊಂದು ಮೂರು ವರ್ಷ ಐದು ಆರೋಗ್ಯ ಕೊಟ್ಟು ಆ ಭಗವಂತ ವೆಂಕಟಸ್ವಾಮಿ ಕಾಪಾಡಲಿ ಅಂತ ಕೇಳ್ತಾ ಏನು ನಮ್ಮ ನಾಯಣ್ಣ ಸರ್ ಹೇಳಿದಂಗೆ ಮಕ್ಳು ನಾವೆಲ್ಲ ಒಳ್ಳೆ ತಂದೆ ತಾಯಿ ಹೆಸರು ತರಬೇಕು ಅಂತ ಹೇಳ್ತಿದ್ರೆ ನಿಜಕ್ಕೂ ಇಂತ ಶಿಕ್ಷಕರು ಇದ್ದರೆ ನಾವೆಲ್ಲ ಮಕ್ಕಳು ನಮ್ಮ ಕಾಯಿಲೇಜ ಮೇಡಮ್ ಅವರು ಪ್ರಾರ್ಥನ ಆಗೋದು ಮಾಡಿ ಮುಖ್ಯ ಗೋವಿಂದ್ ಸರ್ ಈ ಟಿ ಎಂಟು ನನ್ಗೆ ನಮ್ಮ ತಾಲೂಕಲ್ಲೇ ನಾನ್ ನಿಜ್ವಾಗ್ಲೂ ಎಮ್ ಎಲ್ ಎ ಎಲ್ಲ ಅಪ್ಡೇಟ್ ಹೇಳ್ಬೇಕು ಅಂತ ಮಾಡಿದ್ದೀನಿ ಶಿಕ್ಷಕರು ಪಡಿಬೇಕು ನಮ್ಮ ತನ್ನ ತಾನದಲ್ಲೇ ನಾವ್ ಅಪಿನಯ್ ಮಾಡಬೇಕು ಸ್ಟ್ರೇಟಾಗಿರ ಅಂತ ಹೇಳ್ತಾರೆ ಇಲ್ಲ ಗೊತ್ತಿಲ್ಲ ಬಟ್ ನಿಮ್ಮ ನಿಮ್ಮ ಮಕ್ಕಳಿಗೆ ಅಥವಾ ಇಲ್ಲಿ ಇರೋ ಬದಲು ಮಕ್ಕಳಿಗೆ ಶಿಸ್ತಾಗಿರ ಇಷ್ಟು ವೀಕ್ನೆಸ್ ಕಾಪಾಡ್ಕೊಂಡು ಬಂದಿದ್ದಾರೆ ಅವ್ರಿಗೂ ಚೆನ್ನಾಗಿಲ್ಲ ಅವ್ರ ಮಕ್ಕಳು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ ಇದೇ ಇವ್ರು ರಿಟೈರ್ಡ್ ಆಗೋದು ನಮ್ಮೂರಲ್ಲಿ ಆಗೋಗ್ಲಿ ನಮ್ಮ ಶಿಕ್ಷಕರು ನಾವು ಅನಿಸ್ತಾ ನೀವು ಅಷ್ಟೇ ಮಕ್ಕಳ ಚೆನ್ನಾಗಿ ಹೋದ್ರೆ ಈಗ ಹೇಳಿದ್ರೆ ನಮ್ಮ ಮನೆಯ ತಮ್ಮ ಬಟ್ ಒಂದು ಸರ್ಕಾರಿ ಕೆಲಸ ಇಟ್ಸ್ಕೊಂಡಿದ್ದಾರೆ ಪಾಪ ಅವರು ತುಂಬಾ ಶ್ರಮ ಕೊಟ್ಟಿದ್ದಾರೆ ಹಂಗಾಗ ಅವ್ರ ಹೋಗೋದು ಇನ್ನ ಒಳ್ಳೇದಾಗ್ಲಿ ಇನ್ನ ಬರ್ತಾರೆ ಅಂತ ಹೇಳ್ತಾ ಎಲ್ರಿಗೂ ನಮ್ ಚಂದ್ರಶೇಖರ್ ಆಗ್ಬೋದು ಮತ್ತೆ ನಮ್ ಸುನೀಲ್ ಆಗ್ಬೋದು ಎಲ್ರಿಗೂ ಒಳ್ಳೇದಾಗ್ತಾ ಮಕ್ಕಳ ನಿಮ್ಗೂ ಒಳ್ಳೇದಾಗ್ಲಿ ಅದೇ ತರ ಆಧಾರ್ ನೋಡ್ಲಿಕ್ಕೆ ಬರ್ತಾರೆ ಯಶಸ್ಸು ಆಧಾರ್ ನೋಡ್ಲಿಕ್ಕೆ ಬರ್ತಾರೆ